ಒಳ್ಳೆ ಬಿಸಿ ಐತೆ, ನೋಡ್ಕೊಂಡು ತಿನ್ನು.
ಚೂರು ನಮ್ಮಮ್ಮ ಮಾಡೋ ಒಬ್ಬಟ್ಟು ಸಾಂಬಾರು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಕಾಳುಗೊಜ್ಜು ಅದೆಲ್ಲ ಮಿಸ್ ಮಾಡ್ಕೊತೀನಿ ನಾನು. ಮಾಡೋರು, ಬಟ್ ಅವ್ರು ಇದ್ದಿದ್ರೆ ನಿಜವಾಗ್ಲೂ ಇವತ್ತು ಎಷ್ಟು ಚೆನ್ನಾಗಿರ್ತಿತ್ತು ಅಂತಂದ್ರೆ, ಇಬ್ರು ಮಕ್ಕಳು, ನಾನು.
ಹೂರ್ಣ ತಿನ್ಲಾ? ಅವಳು ತಿಂತಾರಲ್ವಲ್ಲ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಹಬ್ಬದ ಹಿಂದಿನ ನೈಟಿನ ಕ್ಲಿಪ್ಪಿಂಗ್ಸು ಆಯಿತಾ. ಮನೆಗೆ ಹೂ ತಂದಿದ್ರು. ಹೂವಿನ ರೇಟ್ ಅಂತೂ ನಿಮಗೆ ಗೊತ್ತು, 400, 500, 1000 ತನಕ ಆಗ್ಬಿಟ್ಟಿದೆ. ಸೊ ಇದು 200 ರೂಪಾಯಿಗೆ ಒಂದು ಅರ್ಧ ಕೆಜಿ ಅಂತ ತಂದಿದ್ರು. ಇದರಲ್ಲೇ ಒಂದು 3ರಿಂದ 4 ಮೊಳ ಆಗಿತ್ತು. ಇವೆಲ್ಲ ನಾನೇ ಕಟ್ಟಿದ್ದು ನೋಡಿ ಎಷ್ಟು ಚೆನ್ನಾಗಿ. ಬೆಳಗ್ಗೆ ಒಂದು 7 ಗಂಟೆ ಹೊತ್ತಿಗೆ ಪೂಜೆ ಎಲ್ಲ ಮುಗಿಸ್ಕೊತಾ ಇದ್ರು ನಮ್ಮತ್ತೆ. ಹಬ್ಬ ಅಲ್ವಾ, ಯೂಶ್ವಲಿ 10 ಗಂಟೆ ಒಳಗಡೆ ಆ ಥರ ಮಾಡ್ತಿದ್ದೆ ನಾನು ಮುಂಚೆ. ಬಟ್ ಇವಾಗ ನಾನು ಮಾಡಲ್ವಲ್ಲ, ಅದಕ್ಕೆ ನಮ್ಮ ಅತ್ತೆನೇ ಬೇಗ ಎದ್ದು ಎಲ್ಲ ಏನೇನು ಬೇಕು ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮುಗಿಸ್ಬಿಟ್ರು. ನಂಗೆ ಎಚ್ಚರ ಆಗಿತ್ತು 6:30ಗೆನೆ. ಬಟ್ ನಾನು ಎದ್ದೋದ್ರೆ ಮಕ್ಕಳು ಹಠ ಮಾಡ್ತಾರೆ ಅಂದ್ಬಿಟ್ಟು ಹಾಗೇ ಕುತ್ಕೊಂಡಿದ್ದೆ. 7 ಗಂಟೆಗೆ ಆಚೆ ಬಂದೆ. ಅಷ್ಟರಲ್ಲಿ ನೋಡಿ ಹಿಂಗೆಲ್ಲ ಮನೆ ಮುಂದೆ ಎಲ್ಲ ರಂಗೋಲಿ ಬಿಟ್ಟು. ಆ್ಯಕ್ಚುಲಿ ಏನು ಗೊತ್ತಾ, ಹಬ್ಬದ ಕಳೆ ಎಲ್ಲಿಂದ ಕಾಣಿಸುತ್ತೆ ನಮಗೆ ಅಂದರೆ ಮನೆ ಮುಂದೆ ರಂಗೋಲಿ ಬಿಡೋದ್ರಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಎಷ್ಟು ದೊಡ್ಡ ದೊಡ್ಡ ರಂಗೋಲಿ ಬಿಡ್ತಾರೆ ಅಂದರೆ ಎಲ್ಲಾರ ಮನೆ ಮುಂದೆ ಈ ಥರ ಇರುತ್ತೆ. ನಂಗೆ ರಂಗೋಲಿಗಳು ನೋಡೋದೇ ಒಂಥರ ಖುಷಿ ನನಗೆ ನಿಜಕ್ಕೂ.
ಭಜಲೆ ರಾಮ ನಾಮ ಸುಖ.
ನಮ್ಮ ಅತ್ತೆ ಆಲ್ರೆಡಿ ಟೊಮೊಟೊ ಹಣ್ಣು, ಅವರೆಕಾಳು ಎಲ್ಲ ಎತ್ತಿ ಆಚೆ ಇಟ್ಟಿದ್ರು. ನಾನು ಎಲ್ಲ ಹಚ್ಚಿ ಇಟ್ಕೊಂಡು ಏನು ಮಾಡೋದು ಅಂತ ಕೇಳಿದೆ. ಟೊಮೊಟೊ ಬಾತು ನೀನು ಮಾಡ್ತೀಯಾ ಅಂತಂದರು. ಸರಿ ಹ್ಞೂ ಅಂತ ಅಂದ್ಬಿಟ್ಟು ಅವ್ರ ಕೈಲಿ ಹೇಳಿಸ್ಕೊಂಡು ಮಾಡ್ತಾ ಇರೋದು ಇದು. Because ಅವರು ತುಂಬ ಚೆನ್ನಾಗಿ ಕುಕ್ಕಿಂಗ್ ಮಾಡ್ತಾರೆ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಟೇಸ್ಟು ಚೆನ್ನಾಗಿರುತ್ತೆ. ನಾನು ಈ ರೀತಿ ಮಾಡಲ್ಲ, ನಾನು ಬೇರೆ ರೀತಿ ಮಾಡ್ತೀನಿ. ಮಸಾಲೆ ಎಲ್ಲ ರುಬ್ಬಿಟ್ಟು ಟೊಮೊಟೊ ಬಾತ್ಗೆ. ನೋಡಿ, ಈ ರೆಸಿಪಿ ತುಂಬ ಈಸಿಯಾಗಿ, ತುಂಬಾ ಟೇಸ್ಟಿಯಾಗಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಮನೇಲಿ. ಎಣ್ಣೆಗೆ ಒಂದು 2ರಿಂದ 3 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ ಫಸ್ಟಿಗೆ. ಹಾಕೊಂಡ್ರೆ ಚೆನ್ನಾಗಿರುತ್ತೆ ತುಪ್ಪ. ಮತ್ತು ಪಲಾವ್ ಸಾಮಾನು ಮಾಮೂಲಿ ಇರುತ್ತಲ್ಲ, ಅದನ್ನೆಲ್ಲ ಹಾಕ್ಕೊಳ್ಳೋದು. ನೆಕ್ಸ್ಟ್ ಬಂದು ಈರುಳ್ಳಿ, ಒಂದೇ ಒಂದು ಈರುಳ್ಳಿ ತೊಗೊಂಡಿದ್ದೆ ನಾನು ದಪ್ಪ ಸೈಜಿಂದು. ಇದನ್ನು ಒಂದು ಮೀಡಿಯಮ್ ಆಗಿ ಗೋಲ್ಡನ್ ಬರೋವರೆಗೂ ಹುರ್ಕೊಬೇಕು. ಅದು ಸ್ಮೆಲ್, ಹಸಿ ವಾಸನೆ ಸ್ಮೆಲ್ ಹೋಗಬೇಕು ಆಯಿತಾ. ಇನ್ನು ಟೊಮ್ಯಾಟೊ ಒಂದು 6 ಚಿಕ್ಕ ಚಿಕ್ಕದು ತೊಗೊಂಡಿದ್ದೆ.
ಟೊಮೆಟೊ ಇಷ್ಟಪಡೋರು ಜಾಸ್ತಿ ಹಾಕೊಬೋದು, ನಾನು ಒಂದು 6 ಹಾಕೊಂಡಿದ್ದೀನಿ ಅಷ್ಟೇನೆ, ಆಯಿತಾ. ಇದ್ರ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಆ್ಯಕ್ಚುಲಿ ಏನು ಗೊತ್ತಾ, ನೀರು ಹಾಕೊಳ್ಳೋದಕ್ಕೆ ಹೋಗಬೇಡಿ, ಅದು ಟೊಮೊಟೊದಲ್ಲೇ ನೀರಿನ ಅಂಶ ಬಿಟ್ಕೊಳ್ಳುತ್ತೆ, ಅದು ಟೇಸ್ಟ್ ಚೆನ್ನಾಗಿರುತ್ತೆ. ನಾವು ನೀರು ಹಾಕೊಂಬಿಟ್ರೆ ಏನಾಗುತ್ತೆ ಗೊತ್ತಾ, ಟೇಸ್ಟ್ ಬರಲ್ಲ ಆವಾಗ. ನೋಡಿ, ಫುಲ್ಲು ಪೇಸ್ಟ್ ಥರ ಆಗಬೇಕು ಟೊಮೊಟೊ, ಅಲ್ಲಿವರೆಗೂ ಬೇಯಿಸ್ಬೇಕು ನಾವು. ನೋಡ್ತಾ ಇದ್ರಾ? ಇವಾಗ ಅವರೆಕಾಳು, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಬೇಕಿದ್ದರೆ ಸೋಯಾ ಚಂಕ್ಸು ಮತ್ತು ಬಟಾಣಿ, ಬೇರೆ ಬೇರೆ ನಮ್ಮ ಆಪ್ಷನ್ಸು, ಅದು ಏನು ಬೇಕಿದ್ರೂ ನಾವು ಹಾಕೋಬೋದು. ಇದಕ್ಕೆ ಒಂದು 4 ಪೀಸು ಚಿಕನ್ ಆ ಥರ ಹಾಕೊಂಬಿಟ್ರೆ ಅದೂ ಡಿಫ್ರೆಂಟ್ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಗರಂ ಮಸಾಲ ಒಂಚೂರು, ಮತ್ತು ಧನಿಯಾ ಪೌಡರು ಮತ್ತು ಚಿಲ್ಲಿ ಪೌಡರ್ ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ನಾನು ಸ್ಟಾರ್ಟಿಂಗ್ ಈ ಮನೆಗೆ ಬಂದಾಗ ಜಾಸ್ತಿ ಖಾರ ಹಾಕೋರು, ಇಲ್ಲೆಲ್ಲ ಖಾರ ಜಾಸ್ತಿ ತಿಂತಾರೆ, ನನಗೆ ಆಗ್ತಿರ್ಲಿಲ್ಲ, ಸ್ವಲ್ಪ ಸ್ವಲ್ಪ ಕಮ್ಮಿ ಮಾಡ್ತಾ ಬಂದರು. ಅದಕ್ಕೆ ಮಕ್ಕಳಿರೋ ಮನೇಲಿ ಸ್ವಲ್ಪ ಖಾರ ಕಮ್ಮಿಗೆ ಇಡಬೇಕು. ತಿನ್ನೋ ಮಕ್ಕಳು ತಿಂತಾರೆ, ಬಟ್ ನನ್ನ ಮಕ್ಕಳು ಸ್ವಲ್ಪ ಖಾರ ಕಮ್ಮಿನೇ, ಅದಕ್ಕೆ ನಾನು ನೋಡ್ಕೊಂಡು ಹಾಕ್ತಾ ಇದ್ದೆ. ಆಮೇಲೆ ಮಾಡೋದು ಮಾಡ್ತಾ ಇದ್ದೀವಿ, ಮಕ್ಕಳೇ ತಿಂದಿಲ್ಲ ನಾವೇ ತಿಂದಿಲ್ಲ ಅಂದರೆ ಆಮೇಲೆ ಅಂತ. ಆಮೇಲೆ ಉಪ್ಪು ಸಹ ಹಂಗೆ ಹಾಕೊಂಡಿದ್ದೀನಿ ನಾನು, ಕಲ್ಲುಪ್ಪು ಹಾಕೊಳ್ಳಿ ಆಯಿತಾ. ನೋಡಿ, ಹಾಗೆ ಫ್ರೈ ಮಾಡಿಕೊಂಡೆ ನಾನು.
ಆಯ್ತಮ್ಮ. ಯಾಕಮ್ಮ?
ಎಲ್ರೂ ಹಬ್ಬ ಹೇಗ್ ಮಾಡ್ತಾ ಇದ್ದೀರಾ? ನಾನು ಇವಾಗ ಫ್ರೆಶ್ನಪ್ ಆಗಿ ತಿಂಡಿ ಎಲ್ಲ ಮುಗಿಸ್ಕೊಂಡು ಮಕ್ಳಿಬ್ರಿಗೂ ರೆಡಿ ಮಾಡಿಸಿ ಕೂರಿಸ್ಬಿಟ್ಟಿದೀನಿ. ಇನ್ನ ಅವ್ರು ಇವರು ಹಬ್ಬಕ್ಕೆ ಕರೀತಾ ಇರ್ತಾರಲ್ಲ, ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಕುತ್ಕೊಂಡ್ಲಿ ಆರಾಮಾಗಿ ಅಂತ. ಅಂಡ್ ಇಲ್ಲಿ ಹಬ್ಬ ಮಾಡ್ತೀವಾ ಇಲ್ವಾ ಅಂತ ಸುಮಾರು ಜನಕ್ಕೆ ಕೇಳ್ತಾ ಇದ್ದೀರಾ ನಂಗೆ. ಸುಮಾರು ವರ್ಷಗಳಿಂದ ಇಲ್ಲಿ ನನ್ನ ಗಂಡನ ಮನೆಯಲ್ಲಿ ಆ ಲಕ್ಷ್ಮಿ ಕೂರಿಸ್ತಿದ್ರು, ತುಂಬಾ ಗ್ರ್ಯಾಂಡ್ ಆಗೇ ಮಾಡ್ತಿದ್ರು. ಬಟ್ ನನ್ನ ಹಸ್ಬೆಂಡ್ ಹೋದ್ಮೇಲೆ ನಮ್ಮ ಅತ್ತೆಗೆ ಯಾಕೋ ಇಲ್ಲ ನಂಗೆ ಆಗ್ ಬರಲ್ಲ, ನಾನು ಮಾಡಲ್ಲ ಅಂತ ಅಂದ್ರು. ಮುಂದಕ್ ಬೇಕಾದ್ರೆ ನೀನ್ ಮಾಡ್ಕೋ, ನಿಂಗೇನಾದ್ರು ಮನ್ಸ್ ಬಂದ್ರೆ ಅಂತ ಅಂದ್ರು. ಸೊ ನಾನು ಅವಾಗ ಅವ್ರು ಹೋಗಿದ್ ಟೈಮಲ್ಲಿ ಮಾಡೋ ಪರಿಸ್ಥಿತಿಲಿ ನಾನು ಇರ್ಲಿಲ್ಲ, ಸರಿ ಅಂತ ಅಂದ್ಬಿಟ್ಟು ಸುಮ್ನೆ ಆಗೋದೆ. ನೆಕ್ಸ್ಟ್ ನನ್ನ ಮಗಳಿಗೆ ಏನಾದ್ರು ಮಾಡ್ಬೇಕು ಅಂತ ಅನ್ಸಿದ್ರೆ ಖಂಡಿತ ಅವಳ ಕೈಲಿ ಮಾಡಿಸ್ತೀನಿ ನಾನು. ಇವಾಗ ಅವಳಿಗಿನ್ನ 3.5 ವರ್ಷ ಅಲ್ವಾ, ಇನ್ನ ಅವಳಿಗೂ ಬುದ್ಧಿ ಬಂದ್ರೆ ಗೊತ್ತಾಗುತ್ತೆ ಏನ್ ಹಬ್ಬ ಏನು ಎತ್ತ ಅಂತ ಅಂದ್ಬಿಟ್ಟು. ಅವಳ ಮನೇಲಿ ಅವಳು ಮಾಡ್ಕೊಬೋದು, ಅದೇನಿಲ್ಲ. ಸೊ ಹಂಗಾಗಿ ಸಿಂಪಲ್ ಆಗಿ ದೇವ್ರ ಪೂಜೆ ಮಾಡಿದ್ದಾರೆ ಅಷ್ಟೇ. ಹೂವು ಹಣ್ಣು ಎಲ್ಲ ಇಟ್ಬಿಟ್ಟು. ಅಂಡ್ ಇವಾಗ ಹಬ್ಬದ ಅಡ್ಗೆ ಏನಪ್ಪಾ ಅಂತಂದ್ರೆ, ಬೇಳೆ ನೆನಾಕಿದ್ರು. ನಾನು ವಡೆ ಗಿಡೆ ಏನಾದ್ರು ಮಾಡ್ತಾರೇನೋ ಅಂತ ಅನ್ಕೊಂಡೆ. ಇಲ್ಲ ಒಬ್ಬಟ್ಟಿಗೆ ಹಾಕ್ತಾ ಇದೀನಿ ಅಂತಂದ್ರು. ಏನಕ್ಕೆ ಸುಮ್ನೆ ಒಬ್ಬಟ್ಟಿಗೆ ಬೇಡ ಅಂತಂದೆ. ಇಲ್ಲ ಮಕ್ಳು ಬಂದವರಲ್ಲ, ನನ್ಗೇನು ಮಾಡೋ ಪ್ಲಾನ್ ಇರ್ಲಿಲ್ಲ. ಯೂಶಲಿ ದೇವರೆಲ್ಲ ಕೂರಿಸ್ದಾಗ ಒಬ್ಬಟ್ಟು ಏನೇನೋ ಸಿಕ್ಕಾಪಟ್ಟೆ ಅಡ್ಗೆ ಮಾಡೋರು, ಕರ್ಜಿಕಾಯಿ ಅಂತೆ, ಕೋಡ್ಬೆಳೆ ಅದೆಲ್ಲ ಮಾಡೋರು. ಬಟ್ ಅವ್ರು ಇದ್ದಿದ್ರೆ ನಿಜವಾಗ್ಲೂ ಇವತ್ತು ಎಷ್ಟು ಚೆನ್ನಾಗಿರ್ತಿತ್ತು ಅಂತಂದ್ರೆ, ಇಬ್ರು ಮಕ್ಳು, ನಾನು, ಅವರು, ಒಂಥರ ಒಂಥರ ಅಲ್ಲ, ಹ್ಯಾಪಿ ಫ್ಯಾಮಿಲಿ ಅದು ನಿಜವಾಗ್ಲೂನು. ಬಟ್ ಏನ್ ಮಾಡೋಣ, ನಮ್ಮ ಹಣೆ ಬರಕ್ಕೆ ಅಟ್ಲೀಸ್ಟ್ ಮಕ್ಳಿಗೋಸ್ಕರನಾರ ಮಾಡ್ಬೇಕಲ್ವಾ. ಮಕ್ಳು ತಿನ್ಲಿ ಬಿಡಮ್ಮ ಮಾಡ್ತೀನಿ ಅಂತಂದ್ರೆ, ಬೇಡ ಪಾಯಸ ಗೀಸ ಏನಾದ್ರು ಮಾಡ್ಬಿಡ್ರಿ ಏನಕ್ ಸುಮ್ನೆ ಅಂತಂದೆ. ಇಲ್ಲ ಬಿಡು ಪರವಾಗಿಲ್ಲ ಪಾಯಸನೇ ಮಾಡ್ತೀನಿ ಅಂತಂದ್ರು. ಬಟ್ ಆಮೇಲೆ ಯಾಕೋ ಇಲ್ಲ ಬೇಡ ಹಬ್ಬದ ದಿವಸ ಮನೇಲಿ ಮಕ್ಳು ತಿನ್ಲಿ ಬಿಡು ಅಂತ ಅಂದ್ಬಿಟ್ಟು ಮಾಡ್ತೀನಿ ಅಂತ ಡಿಸೈಡ್ ಆಗ್ಬಿಟ್ಟು ಇವಾಗ ಒಬ್ಬಟ್ಟು, ವಡೆ, ಏನಾದ್ರು ಸಾಂಬಾರು, ಕಾಳುಗೊಜ್ಜು ಈ ತರ ಎಲ್ಲ ಮಾಡ್ತಾರೆ. ಇವಾಗ ಇನ್ನ ಟೈಮ್ ಬಂದು 9 ಗಂಟೆ. ನಾವು ಆಲ್ರೆಡಿ 6:45 7 ಗಂಟೆಗೆ ಎದ್ದಿದ್ವಲ್ಲ, ಅದಕ್ಕೆ ಬೆಳಿಗ್ಗೆ ಬೇಗ <laughs> ರೆಡಿ ಮಾಡಿಸಿ ಇವಾಗ ಏನಿದ್ರು ಅಡ್ಗೆ ಮಾಡ್ಬೇಕು. ಬನ್ನಿ ಇವತ್ತಿನ ಡೇ ಹೇಗ್ ಹೋಗುತ್ತೆ ಹಾಗೆ ಕ್ಯಾಪ್ಚರ್ ಮಾಡ್ತೀನಿ, ಆಯ್ತಾ? ನೋಡಿ ಅಲ್ಲಿ ಹದ್ದು ಹೇಗ್ ಕುತ್ಕೊಂಡಿದೆ. ನಮ್ಮನೆ ರೋಡಲ್ಲಂತೂ ಪಾರಿವಾಳ, ಹದ್ದು ಸಿಕ್ಕಾಪಟ್ಟೆ ಓಡಾಡುತ್ತೆ ನೋಡಿ. ಒಂದಿತ್ತು ಎರಡು ಬಂದು ಕುತ್ಕೊಬಿಟ್ಟೈತೆ. ನೋಡಿ ನಮ್ಮ ರೋಡ್ ಹೇಗ್ ಕಾಣಿಸ್ತಿದೆ, ಎಲ್ಲ ರಂಗೋಲೆಗಳು ಹಾಕಿ ಕಲರ್ ಕಲರ್. ನೋಡಿ ಅವರು ಎದುರುಗಡೆ ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ನಮ್ದಿದು, ಇದು ಪಕ್ಕದ ಮನೆದು. ವಡೆಗೆ ಸ್ವಲ್ಪ ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಬಿಡಿಸ್ಕೊಂಡು ಸೈಡಲ್ಲಿ ಇಟ್ಕೊತಾ ಇದ್ದೆ. ನೋಡಿ ಒಬ್ಬಟ್ಟಿಗೆ ಬೇಳೆ ಹಾಕೊಂಡಿದ್ದಾರೆ. ನನಗೆ ಒಬ್ಬಟ್ಟು ಮಾಡಕ್ ಬರಲ್ಲ, ಕಲ್ತ್ಕೋಬೇಕು ನಾನು ಒಬ್ಬಟ್ಟು ಮಾಡೋದು. ಮತ್ತೆ ಹೆಂಗ್ ಹೆಂಗ್ ಮಾಡ್ತಾರೆ ಅಂತ ಗೊತ್ತು, ಯಾವತ್ತೂ ನಾನು ಟ್ರೈ ಮಾಡಕ್ ಹೋಗಿಲ್ಲ. Because ಅದೆಲ್ಲ ಒಂದು ಟ್ಯಾಲೆಂಟು ಒಬ್ಬಟ್ಟು ಮಾಡೋದು, ಸುಮ್ ಸುಮ್ನೆ ಮಾಡಕ್ಕಾಗಲ್ಲ ಅಲ್ಲಮ್ಮ. ಚಿನ್ನಿ ಫುಲ್ಲು ಬೇಳೆ. ಒಂದೆರಡು ಸಲ ನೋಡ್ಕೊಂಡ್ರೆ ಗೊತ್ತಾಗುತ್ತೆ ಮಮ್ಮಗೆ. ಜೋಳ ಏನಂದ್ರೆ, ನಮ್ಮಮ್ಮ ಮಾಡೋ ಒಬ್ಬಟ್ಟು ಬಿಟ್ರೆ ನಾನು ಯಾವ ಒಬ್ಬಟ್ಟು ತಿನ್ನಲ್ಲ ಅಷ್ಟು ಇಷ್ಟಪಟ್ಟು. ವಿಕಾಸ್ ಅವ್ರು ಅಷ್ಟು ಚೆನ್ನಾಗಿ ಮಾಡೋರು ಒಬ್ಬಟ್ಟನ್ನ. ಆಮೇಲೆ ನಮ್ಮಮ್ಮ ಮಾಡೋ ಒಬ್ಬಟ್ಟು ಸಾಂಬಾರ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ನಂಗೆ. ಕಾಳುಗೊಜ್ಜು ಅದೆಲ್ಲ ಮಿಸ್ ಮಾಡ್ಕೊಂತೀನಿ ನಾನು. ಅವಾಗೆಲ್ಲ ಮಾಡೋರಲ್ಲ, ನಾನು ಅದನ್ನ ನೋಡಿ ಕಲ್ತ್ಕೊಂಡಿರ್ಲಿಲ್ಲ. ನಾನು ಅಮ್ಮ ಮಾಡ್ತಾರೆ ಬಿಡು ಅನ್ಕೊಂಡು ಮಾಡೋದು, ಅಮ್ಮ ಮಾಡೋದು ನಾವು ತಿನ್ನೋದು. ಬಟ್ ಇವಾಗ ಆ ಟೇಸ್ಟ್ ಬರಲ್ಲ. ಒಬ್ಬಟ್ಟು ಎಷ್ಟೇ ಚೆನ್ನಾಗಿದ್ರು ನಮ್ಮ ಅಮ್ಮ ಮಾಡೋ ತರ ನಂಗೆ ಅನ್ಸಲ್ಲ. ಹ್ಞೂನಮ್ಮ. ಹ್ಮ್, ಊಟ ಕೊಡು ಅಮ್ಮಗೆ. ಹ್ಮ್, ಸಾಕ್ ಬಿಡು. ಏನಕ್ಕೆ ಇಷ್ಟ ಮಮ್ಮ ನಿಂಗೆ? ಏನಕ್ಕೆ ಇಷ್ಟ ಹೇಳು. ಹಾಯ್ ಎವ್ರಿವನ್, ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇದು ಸಾಂಬಾರ್ಗಾ?
ಏನಮ್ಮ?
ಸೌಂಡ್ ಕಮ್ಮಿ ಅಲ್ಲ ಚಿನ್ನಿ, ಸೌಂಡ್ ಜಾಸ್ತಿ. ಗಸಗಸೆ, ಶುಂಠಿ ಅಲ್ಲ, ಬೆಳ್ಳುಳ್ಳಿ, ಜೀರಿಗೆ, ಆಮೇಲೆ ಕರ್ಬೇವಿನ ಸೊಪ್ಪು, ಮೆಣಸು, ಕಾಯಿ, ಶುಂಠಿ ಹಾಕಿದ್ರಾ? ಅದೆಲ್ಲ ಫಸ್ಟ್ ಹುರ್ಕೊಂಡಿತ್ತು, ಅದಾದ್ಮೇಲೆ ತೆಂಗಿನಕಾಯಿ ಹಾಕ್ತಾ ಇರೋದು. ಇವಾಗ ಗ್ರೈಂಡ್ ಮಾಡ್ಕೊಬೇಕು ಇದನ್ನ.
ಶೆಡ್ಡೆ ಹಾಕೋಬರ್ಬೇಕು.
ಹುಣಸೆಹಣ್ಣು, ಹುಣಸೆಹಣ್ಣು ಅನ್ನು, ಹುಣಸೆಹಣ್ಣು. ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ಕಳ್ಳ. ಟೊಮೊಟೊ ಲಾಸ್ಟು. ಚೂರು ಬೇಳೆ, ಬೇಳೆ ಕಟ್ಟು. ಆಯ್ತಾಯ್ತಾಯ್ತಾಯ್ತಾಯ್ತಾಯ್ತಾಯ್ತಾಯ್ತು.
ಆ ಕಡೆ ಸಾಂಬಾರು ಒಬ್ಬಟ್ಟು ಎಲ್ಲ ಪ್ರಿಪೇರ್ ಆಗ್ತಿತ್ತು. ನನ್ನ ಮಗಳು ನೋಡಿ ಕುತ್ಕೊಂಡು ಟಿವಿ ನೋಡ್ತಾ ಇದ್ಲು, ಕಾರ್ಟೂನ್ ನೆಟ್ವರ್ಕು. ಏನಿಲ್ಲ, ಮಕ್ಕಳಿಗೆ ಗೊಂಬೆ ಹಾಕಿ ಕೂರಿಸ್ಬಿಟ್ರೆ ಮುಗೀತು.
ಓನಪ್ಪ ಓನಪ್ಪ. ಪಚಾಡಮ್ಮ ನೀನು ಪಚಾಡಮ್ಮ. ಬಾ ಬಾ ಬಾ. ಪಚ ಪಚ ಪಚ. ನಾನು ಇದೇನು ಡಿಫ್ರೆಂಟಾಗಿ ಮಾಡ್ತವ್ರೆ.
ನೀವು ಒಂದನೇ ಮಾಡೋದು ಬಸ್ಸಾರು.
ಅವಳು ಹೆಂಗೆ ಮಾಡ್ತಿದ್ದ ನೋಡ್ಕೊಂಡ್ಲು ಇಲ್ಲ ಅವಾಗ.
ಚಿನ್ನಿ ಕಾಳ್ಸಿ ಒಂದು 10 ನಿಮಿಷ ಏನು ಎಷ್ಟೊತ್ತಿನ
ಇನ್ನ ಇವಾಗಲೇ ಇಲ್ಲ ಇರಮ್ಮ.
ಆಯ್ತಾ?
ಸಾರು ಆಯಿತು.
ಅಕ್ಕ ತಮ್ಮ ನಾನು ನೀನು ಅಂದ್ಕೊಂಡು ತಮ್ಮ ನೋಡಿ ಹಾಗೆ ಮಲ್ಕೊಂಡೇ ಬಿಟ್ಟ. ಅವ್ನು ಹಾಗೇನೆ ನಿದ್ದೆ ಬಂದರೆ ಅವ್ನ ಪಾಡ್ಗೆ ಅವ್ನು ಮಲ್ಕೊಂಡ್ಬಿಡ್ತಾನೆ.
ಮಗ ಬಂದಿದ್ದಕ್ಕೂ ಒಂದು ಸ್ಪೂನ್ ಅನ್ನ ತಿಂತು. ಅವಾಗ ಒಂಚೂರು ಒಬ್ಬಟ್ಟು ಹಾಕೊಟ್ಬಿಡು ತುಪ್ಪ.
ಹೂರ್ಣ ತಿಂದ್ಲಾ?
ಹ್ಞೂ.
ಅವಳು ತಿಂತಾರಲ್ವಲ್ಲ.
ಕೇಳು, ತಿನ್ನ ಇಲ್ಲ ಅಂತ ಗೊತ್ತಾಗುತ್ತೆ ನಿನಗೆ.
ತಿಂದ ಚಿನ್ನಿ? ಜಾಣ ನೀ.
ನೋಡಿ, ನಾನು ದೇವ್ರ ಮನೆ ಬಾಗಿಲು ತೆಗೆದು ಹೋಗ್ತಾ ಇದ್ದೀನಿ ನೈವೇದ್ಯ ಇಡೋದಕ್ಕೆ. ಫಸ್ಟು ಒಬ್ಬಟ್ಟು ಸಿಹಿ ಮಾಡಿದ್ನ ದೇವ್ರಿಗೆ ಎರಡು ಒಬ್ಬಟ್ಟು ಇಟ್ಬಿಡು ಅಂತ ಹೇಳಿದ್ರು, ಅದಕ್ಕೋಸ್ಕರ ಹೋಗಿ ಇಟ್ಟೆ. ಎಲ್ಲರ ಮನೇಲಿ ಯೂಶ್ವಲಿ ಹಿಂಗೇನೆ ಮಾಡಿದ ಏನೇನು ಅಡುಗೆ ಮಾಡ್ತೀವಿ ಅದನ್ನೆಲ್ಲ ತೊಗೊಂಡು ಫಸ್ಟು ದೇವ್ರಿಗೆ ಅರ್ಪಿಸಿದ್ಮೇಲೆ ಆಮೇಲೆ ನಾವು ತಿನ್ನೋ ಅಂಥದ್ದು.
ಅಮ್ಮ, ಒಬ್ಬಟ್ಟು ತಿಂತೀಯಮ್ಮ?
ತುಪ್ಪ.
ಏನ್ ಬೇಕು? ಇನ್ನೇನ್ ಬೇಕು?
ಹಾಕ್ಲಾ ವಡೆ?
ಹ್ಮ್. ಹಿಂಗ್ ಹಿಂಗ್ ಅಂದ್ಬಿಟ್ಟು ಹಿಂಗ್ ಹಾಕ್ಬೇಕು. ನೀನ್ ತಟ್ಟೆಗೆ ತಟ್ಟೆಗೆ ಹಾಕೊಂಡ್ರೆ ಎಷ್ಟೊತ್ತಾಗಿಲ್ಲ.
ಇಷ್ಟಪ್ಪ ಹಾಕ್ಲಾ?
ಕೈ ಮೇಲೆ ತೆಳ್ಳು ತಟ್ಟು ಬರುತ್ತೆ, ಗಟ್ಟಿಗೆ ಬೀಳ್ತಲ್ಲ.
ವಡೆ.
ಒಂಚೂರು ಅದು ತಿಂದು ನೋಡಿ ನೀನು ವಡೆದು ಉಪ್ಪು ಖಾರ ಎಲ್ಲ ಕರೆಕ್ಟಾಗೈತಾ? ನೀನು ಅನ್ನೋದು ಹಂಗೆ ಇದು ಮಾಡಿ ಹೊಟ್ಟೆ ಎಲ್ಲ ಉಪ್ಪು ಹಾಕಿದ್ದೀನಿ.
ತಗೋ, ಒಂದ್ ವಡೆ ಹಾಕ್ತೀನಿ. ವಡೆ ಬಿಸಿ ಐತೆ, ನೋಡ್ಕೊಂಡ್ ತಿನ್ನು. ಅಕ್ಕನೇ ಒಂಥರ ಮಾಡ್ತಾಳ ಚಪಾತಿ ಅಂತ.
ನಿನ್ನೆ ರುಚಿ ನೋಡಿಲ್ಲ, ತಿನ್ನಿಸಿ ತೋರಿಸಿದ್ರೆ ಗೊತ್ತಾಗೋದು.
ಎಲ್ಲನೂ ಅಡುಗೆ ಪ್ರಿಪೇರ್ ಆಗೋಯ್ತು. ಫೈನಲಿ ಒಂದು 11:45 12 ಗಂಟೆ ಹೊತ್ತಿಗೆ ವಡೆ, ಒಬ್ಬಟ್ಟು, ಒಬ್ಬಟ್ಟು ಸಾರು, ಅನ್ನ ಕಂಪ್ಲೀಟ್ ಪ್ರಿಪೇರ್ ಆಗಿ ಒಂದು ರೌಂಡ್ ನಾನು ಸಹ ಹಾಕ್ಕೊಂಡು ತಿಂದು ಹಬ್ಬದ ವೈಬ್ಸು ಬೆಳಗ್ಗೆನೆ ಕಂಪ್ಲೀಟ್ ಆಯಿತು ಅಂತ ಅನ್ನಿಸ್ತು. ಸೊ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಕಂಟಿನ್ಯೂಷನ್ ವ್ಲಾಗ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ.